ಪ್ರೀತಿಯ ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮೌಲ್ಯ ನಿರ್ಣಯ ಮಂಡಳಿ ಎಸ್ ಎಸ್ ಎಲ್ ಸಿ ರಾಜ್ಯ ಮಟ್ಟದ ಮಾದರಿ ಪ್ರಶ್ನೆ ಪತ್ರಿಕೆ ಈ ಒಂದು ದಿನ ನಾವು ಈಗಾಗಲೇ ನಾನು ಎರಡು ಅಂಕ ಮೂರು ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಈಗ ನಾಲ್ಕು ಅಂಕದ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೆಯ ಪ್ರಶ್ನೆಯನ್ನು ನೋಡಿ. ಇದಕ್ಕೆ ಸರಿಯಾದ ಉತ್ತರಗಳನ್ನು ನೀವು ಸಹ ಪಾಯಿಂಟ್ ರೂಪದಲ್ಲಿ ಬರಿತಾ ಹೋಗಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ, ವಾಕ್ಯಗಳ ರೂಪದಲ್ಲಿ ಆದರೂ ಬರಿಬೋದು ಅಥವಾ ಅಂಶಗಳ ರೂಪದಲ್ಲಿ ಆದರೂ ಬರಿಬೋದು, ಉತ್ತರಿಸಿರಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಇದೆ. ಹೇಳಿದ್ದೀನಿ ನಾನು. ಪಾಯಿಂಟ್ಸ್ ರೂಪಗಳಲ್ಲಿ ಬರೆದ ಬರೆದಾಗ ನಿಮ್ಗೇನಾಗುತ್ತೆ, ಬಹಳಷ್ಟು ಸರಳವಾಗಿ ಅರ್ಥ ಮಾಡ್ಕೊಳ್ಬೋದು ಮತ್ತು ಅದಕ್ಕೆ ಪೂರ್ತಿಯಾದ ಅಂಕಗಳು ಸಹ ಸಿಗುತ್ತವೆ. ಮೊದಲಿಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ, ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವು ಒಂದು ಮೈಲುಗಲ್ಲು, ದೃಢೀಕರಿಸಿ. ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರವು ಒಂದು ಮೈಲುಗಲ್ಲು, ದೃಢೀಕರಿಸಿ ಅಂತ ಇದೆ. ಇದಕ್ಕೆ ಉತ್ತರಗಳನ್ನು ಪಾಯಿಂಟ್ಸ್ ರೂಪದಲ್ಲಿ ನಾ ಏನು ಮಾಡ್ತಾ ಇದ್ದೀನಿ, ಬರಿತಾ ಹೋಗ್ತಾ ಇದ್ದೀನಿ. ನೋಡೋಣ. ನಂಬರ್ ಒಂದು, ಇವರೇನು ಮಾಡಿದ್ರು ಅಂದ್ರೆ ತಮ್ಮ ಜೀವನವನ್ನ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ರು. ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಜೀವನ ಮುಡಿಪು, ಜೀವನ ಮುಡುಪು ಅಂದರೆ ಒನ್ ಪಾಯಿಂಟ್ ಹಾಕೋಣ. ನೇತಾಜಿ ಎಂದು ಖ್ಯಾತಿ ಪಡೆದಿದ್ದರು. ನೇತಾಜಿ ನೇತಾಜಿ ಎಂದು ಖ್ಯಾತಿ ಪಡೆದಿದ್ದರು. ಇನ್ನು ಮೂರನೇ ಅಂಶವನ್ನು ಏನು ಬರಿಬಹುದು ಅಂದರೆ ಕಾಂಗ್ರೆಸ್ ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪನೆ ಮಾಡಿದರು. ಪಕ್ಷ ಸ್ಥಾಪನೆ, ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಸ್ಥಾಪನೆ. ನೆಕ್ಸ್ಟ್ ಅಂಶ, ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ. ಹರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ್ರು. ನೆಕ್ಸ್ಟ್ ತ್ರಿಪುರ ತ್ರಿಪುರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ಎಷ್ಟನೇ ಇಸ್ವಿಯಲ್ಲಿ ಅಂದರೆ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ. Next point, Forward Bloc Forward Bloc Forward Bloc ಪಕ್ಷ ಸ್ಥಾಪನೆ, ಫಾರ್ವರ್ಡ್ ಬ್ಲಾಕ್ ಪಕ್ಷ ಸ್ಥಾಪನೆಯನ್ನು ಮಾಡಿದರು. ನೆಕ್ಸ್ಟ್ ಅಂಶ, ಸ್ವಾತಂತ್ರ್ಯಕ್ಕಾಗಿ ಗೃಹ ಬಂಧನ, ಸ್ವಾತಂತ್ರ್ಯಕ್ಕಾಗಿ ಗೃಹ ಬಂಧನ, ಸ್ವಾತಂತ್ರ್ಯಕ್ಕಾಗಿ ಗೃಹ ಬಂಧನ ಆಯಿತು. ಹಿಟ್ಲರ್ನಿಂದ ಸಹಾಯ ಯಾಚನೆ, ಹಿಟ್ಲರ್ನಿಂದ ಸಹಾಯ ಯಾಚನೆ, ಹಿಟ್ಲರ್ನಿಂದ ಸಹಾಯ ಯಾಚನೆ. ನೆಕ್ಸ್ಟ್ ಪಾಯಿಂಟ್ ಏನು ಬರಿಬಹುದಂದರೆ ಆಜಾದ್ ಆಜಾದ್ ಹಿಂದ್ ರೇಡಿಯೋ ಮೂಲಕ ಭಾಷಣ ಪ್ರಸರಣ, ಮೂಲಕ ಭಾಷಣ ಪ್ರಸರಣ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನು ಬರಿಬೋದು, I N A I N I N A ಸೈನ್ಯದ ಲೀಡರ್ ಆದರು ಅಥವಾ ಮುಖಂಡತ್ವ, ಮುಖಂಡತ್ವ. ನೆಕ್ಸ್ಟ್ ದೆಹಲಿ ಚಲೋ ಕರೆ, ದೆಹಲಿ ಚಲೋ ಕರೆಯನ್ನು ನೀಡಿದರು. ಇನ್ನೂ ಒಂದೆರಡು ಪಾಯಿಂಟ್ ನೀವು ಬರಿಬೋದು. ನನಗೆ ರಕ್ತ ಕೊಡಿ, ನನಗೆ ರಕ್ತ ಕೊಡಿ, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುವೆನು, ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆ ಅಥವಾ ಕೊಡಿಸುತ್ತೇನೆ, ಪ್ರಮಾಣಿಸುತ್ತೇನೆ ಎಂದು ಇವರು ಕರೆ ನೀಡಿದರು. ಇನ್ನು ಅದರಲ್ಲಿ ಅಥವಾ ಪ್ರಶ್ನೆ ಇದೆ, ಬ್ರಿಟಿಷ್ ಶಿಕ್ಷಣವು ಭಾರತದಲ್ಲಿ ಪ್ರಗತಿಪರ ಧೋರಣೆಗಳುಳ್ಳ ಹೊಸ ತಲೆಮಾರುಗಳನ್ನು ಸೃಷ್ಟಿಸಿತ್ತು, ಸಮರ್ಥಿಸಿರಿ. ಬ್ರಿಟಿಷ್ ಶಿಕ್ಷಣವು ಭಾರತದಲ್ಲಿ ಪ್ರಗತಿಪರ ಧೋರಣೆಗಳುಳ್ಳ ಹೊಸ ತಲೆಮಾರುಗಳನ್ನು ಸೃಷ್ಟಿಸಿತ್ತು, ಸಮರ್ಥಿಸಿರಿ ಅಂದಾಗ ಒಂದನೇ ಪಾಯಿಂಟ್, ಭಾರತೀಯರಿಗೆ ಭಾರತೀಯರಿಗೆ ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ, ಪರಿಕಲ್ಪನೆ ಪರಿಚಯ. ಬ್ರಿಟಿಷ್ ಶಿಕ್ಷಣದಿಂದಾಗಿ ಭಾರತದಲ್ಲಿ ಪ್ರಗತಿಪರ ಧೋರಣೆಗುಳ್ಳ ಹೊಸ ತಲೆಮಾರುಗಳನ್ನು ಸೃಷ್ಟಿಯಾಯಿತು. ಇದರಿಂದ ಇಲ್ಲಿ ಭಾರತೀಯರಲ್ಲಿ ಏನೇನು ಬದಲಾವಣೆ ಆಯಿತು ಅನ್ನೋದನ್ನು ಬರಿತಾ ಇದ್ದೀನಿ. ನೆಕ್ಸ್ಟ್ ಪಾಯಿಂಟ್, ಭಾರತೀಯರಲ್ಲಿ ಭಾರತೀಯರಲ್ಲಿ ರಾಷ್ಟ್ರೀಯವಾದ ಮನೋಭಾವ ಬೆಳವಣಿಗೆ ಮನೋಭಾವ ಬೆಳವಣಿಗೆ. ಮೂರನೇ ಅಂಶ ಏನು ಬರಿಬೋದು? ಸ್ಥಳೀಯ ಭಾಷೆ ಸ್ಥಳೀಯ ಸ್ಥಳೀಯ ಭಾಷೆ ಸಾಹಿತ್ಯ ರಚನೆಗೆ ಪ್ರೋತ್ಸಾಹ ಸಾಹಿತ್ಯ ರಚನೆಗೆ ಪ್ರೋತ್ಸಾಹ. ನಾಲ್ಕನೇ ಅಂಶ, ವೃತ್ತಿಪತ್ರಿಕೆಗಳ ಉದಯ ವೃತ್ತ ಪತ್ರಿಕೆಗಳ ಉದಯ ಮತ್ತು ಬೆಳವಣಿಗೆ. ಐದನೇ ಅಂಶವನ್ನು ಏನು ಬರೀಬಹುದು? ಬ್ರಿಟಿಷ್ ಆಡಳಿತದ ಬಗ್ಗೆ ಬ್ರಿಟಿಷ್ ಆಡಳಿತದ ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯ ಬೆಳವಣಿಗೆ ಅಭಿಪ್ರಾಯ ಬೆಳವಣಿಗೆ. ಆರನೆಯ ಅಂಶ, ಸ್ವಾತಂತ್ರ್ಯ ಚಳವಳಿಯ ಮೇಲೆ ಸ್ವಾತಂತ್ರ್ಯ ಚಳುವಳಿಯ ಮೇಲೆ ಸ್ವಾತಂತ್ರ್ಯ ಚಳವಳಿಯ ಮೇಲೆ ಪ್ರಭಾವ ಸ್ವಾತಂತ್ರ್ಯ ಚಳವಳಿಯ ಮೇಲೆ ಪ್ರಭಾವ ಬೀರಿತು. ನೆಕ್ಸ್ಟ್, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಆರಂಭ. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಆರಂಭ ಆಯಿತು. ಭಾರತೀಯ ಭಾರತೀಯರ ಆಲೋಚನಾ ಕ್ರಮದಲ್ಲಿ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ. ಒಂಬತ್ತನೆಯ ಅಂಶ, ಭಾರತೀಯರಲ್ಲಿ ಭಾರತೀಯರಲ್ಲಿ ಸಮೃದ್ಧ ಸಾಂಸ್ಕೃತಿಕ ಪರಂಪರೆ ಅರಿವು. ಭಾರತೀಯರಿಗೆ ಆಧುನಿಕತೆ, ಜಾತ್ಯತೀತತೆ, ಪ್ರಜಾಪ್ರಭುತ್ವ ಪರಿಕಲ್ಪನೆಯ ಪರಿಚಯ, ಭಾರತೀಯರಲ್ಲಿ ರಾಷ್ಟ್ರೀಯವಾದ ಮನೋಭಾವ ಬೆಳವಣಿಗೆ, ಸ್ಥಳೀಯ ಭಾಷೆ ಸಾಹಿತ್ಯ ರಚನೆಗೆ ಪ್ರೋತ್ಸಾಹ, ವೃತ್ತ ವೃತ್ತಪತ್ರಿಕೆಗಳ ಉದಯ ಮತ್ತು ಬೆಳವಣಿಗೆ, ಬ್ರಿಟಿಷ್ ಆಡಳಿತದ ಬಗ್ಗೆ ವಿಮರ್ಶಾತ್ಮಕ ಅಭಿಪ್ರಾಯ ಬೆಳವಣಿಗೆ, ಸ್ವಾತಂತ್ರ್ಯ ಚಳವಳಿಯ ಮೇಲೆ ಪ್ರಭಾವ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳವಳಿ ಆರಂಭ, ಭಾರತೀಯರ ಆಲೋಚನಾ ಕ್ರಮದಲ್ಲಿ ನಾವೀನ್ಯತೆ, ಭಾರತೀಯರಲ್ಲಿ ಸಮೃದ್ಧ ಸಾಂಸ್ಕೃತಿಕ ಪರಂಪರೆ ಅರಿವು. ಇವೆಲ್ಲ ಏನಾಗಿತ್ತು ಈ ಒಂದು ಅಂಶಗಳಾಗಿದ್ದು. ಇನ್ನು ಮೂವತ್ತೈದನೇ ಪ್ರಶ್ನೆ ನೋಡೋಣ. ಬಹಳ ಮುಖ್ಯವಾದ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳನ್ನು ವಿವರಿಸಿ. ಇದು ಒಂದು ದಂಗೆ ಸಫಲ ಆಗಲಿಲ್ಲ, ಅದಕ್ಕೆ ಕಾರಣಗಳು ಅಂದಾಗ ಒಂದನೆಯ ಅಂಶ, ದಂಗೆ ದಂಗೆ ಭಾರತಾದ್ಯಂತ ಭಾರ ಭಾರತಾದ್ಯಂತ ವ್ಯಾಪಿಸಿರಲಿಲ್ಲ, ಅಲ್ಲೆಲ್ಲೆಲ್ಲೆಲ್ಲಿ ನಡೀತು, ಹೀಗಾಗಿ ಪೂರ್ತಿಯಾಗಿ ಭಾರತದಲ್ಲಿ ವ್ಯಾಪಿಸಿರಲಿಲ್ಲ, ಪೂರ್ತಿಯಾಗಿ ನಡೀಲಿಲ್ಲ. ಇಲ್ಲಿ ನೆಕ್ಸ್ಟ್ ಎರಡನೇ ಪಾಯಿಂಟು, ಸ್ವಹಿತಾಸಕ್ತಿ ಸ್ವಹಿತಾಸಕ್ತಿ ಮತ್ತು ಹಕ್ಕಿಗಾಗಿ ನಡೆದ ಹೋರಾಟ. ತಮ್ಮ ತಮ್ಮ ಹಿತಕ್ಕಾಗಿ ಇಲ್ಲಿ ಹೋರಾಟಗಳನ್ನು ಮಾಡಲು ಪ್ರಾರಂಭ ಮಾಡಿದರು. ಮೂರನೇ ಅಂಶ, ಯೋಜಿತ ದಂಗೆಯಾಗಿರಲಿಲ್ಲ. ಯೋಜಿತ ದಂಗೆಯಾಗಿರಲಿಲ್ಲ ಅಂದರೆ ಪ್ಲಾನ್ ಮಾಡಿ ಇದನ್ನು ಮಾಡಲಿಲ್ಲ ಅವರು. ಯಾವಾಗಲೂ ಒಂದು ಪ್ಲಾನ್ ಇತ್ತು ಅಂದರೆ ಆ ಒಂದು ಕೆಲಸ ಸಕ್ಸಸ್ ಆಗುತ್ತೆ. ಇಲ್ಲಿ ಪ್ಲಾನ್ ಇರಲಾರ್ದೆ ಏನು ಮಾಡಿದ್ರು, ಯೋ ಅದನ್ನು ದಂಗೆಯನ್ನು ಮಾಡಿದ್ರು, ಇದರಿಂದಾಗಿ ಅದು ವಿಫಲತೆ ಉಂಟಾಯಿತು. ನಾಲ್ಕನೇ ಅಂಶ, ಅನಿರೀಕ್ಷಿತ ಕಾರಣಗಳಿಂದ ಅನಿರೀಕ್ಷಿತ ಕಾರಣಗಳಿಂದ ಪ್ರೇರೇಪಿತವಾಗಿತ್ತು ಪ್ರೇರೇಪಿತ ಪ್ರೇರೇಪಿತವಾಗಿತ್ತು. ಐದನೇ ಅಂಶ, ಭಾರತೀಯ ಸೈನಿಕರಲ್ಲಿ ಭಾರತೀಯ ಸೈನಿಕರಲ್ಲಿನ ಭಿನ್ನತೆ, ಅವರವರಲ್ಲಿ ಒಗ್ಗಟ್ಟು ಇರಲಿಲ್ಲ ಟೋಟಲ್ ಆಗಿ ಹೇಳಬೇಕಂದ್ರೆ. ಆರನೆಯ ಅಂಶ, ಸೂಕ್ತ ಮಾರ್ಗದರ್ಶನ ಸೂಕ್ತ ಮಾರ್ಗದರ್ಶನ ಸಂಘಟನೆಯ ಕೊರತೆ. ಮಾರ್ಗದರ್ಶನ ಸರಿಯಾಗಿ ಮಾಡೋರು ಯಾರೂ ಇದ್ದಿದ್ದಿಲ್ಲ. ಅಂದ್ರೆ ಟೋಟಲಿ ಹೇಳಬೇಕಂದ್ರೆ ಲೀಡರ್ ಇಲ್ಲ ಅಂತ ಅರ್ಥ. ಏಳನೆಯ ಅಂಶ, ಸೇನಾ ನಾಯಕತ್ವ ಸೇನಾ ನಾಯಕತ್ವ ಮತ್ತು ಶಿಸ್ತಿನ ಕೊರತೆ ಮತ್ತು ಶಿಸ್ತಿನ ಕೊರತೆ. ಎಂಟನೆಯ ಅಂಶ, ಯುದ್ಧತಂತ್ರ ಯುದ್ಧತಂತ್ರ ಮತ್ತು ಸೈನಿಕ ಪರಿಣಿತಿ ಇರಲಿಲ್ಲ. ಸೈನಿಕ ಪರಿಣಿತಿ ಇರಲಿಲ್ಲ. ಒಂಬತ್ತನೆಯ ಅಂಶ, ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ನಿಶ್ಚಿತ ಗುರಿ ಇರಲಿಲ್ಲ. ಹತ್ತನೆಯ ಅಂಶ, ದೇಶೀಯ ರಾಜರು ಬ್ರಿಟಿಷರಿಗೆ ತೋರಿದ ನಿಷ್ಠೆ. ಇಲ್ಲಿ ಅವರು ಬ್ರಿಟಿಷ್ ರಾಜರು, ದೇಶೀಯ ರಾಜರು, ಕೆಲವು ರಾಜರು ತಮ್ಮ ಸ್ವಾರ್ಥವನ್ನು ನೋಡಿಕೊಂಡ್ರು. ಇದರಿಂದಾಗಿ ಅವ್ರು ಏನು ಮಾಡಿದರು? ಬ್ರಿಟಿಷರಿಗೆ ನಿಷ್ಠೆಯನ್ನು ತೋರಿಸಿದರು. ಇವೆಲ್ಲ ಅಂಶಗಳು ಹದಿನೆಂಟುನೂರ ಐವತ್ತೇಳರ ದಂಗೆಯ ವಿಫಲತೆಗೆ ಕಾರಣಗಳಾದವು. ಯಾವ್ಯಾವಂದರೆ, ದಂಗೆ ಭಾರತಾದ್ಯಂತ ವ್ಯಾಪಿಸಿರಲಿಲ್ಲ, ಸ್ವಹಿತಾಸಕ್ತಿ ಹಾಗೂ ಹಕ್ಕಿಗಾಗಿ ಹೋರಾಟ, ಯೋಜಿತ ದಂಗೆಯಾಗಿರಲಿಲ್ಲ, ಅನಿರೀಕ್ಷಿತ ಕಾರಣಗಳಿಂದ ಪ್ರೇರಿತವಾಗಿತ್ತು, ಭಾರತೀಯ ಸೈನಿಕರಲ್ಲಿನ ಖಿನ್ನತೆ, ಸೂಕ್ತ ಮಾರ್ಗದರ್ಶನ ಸಂಘಟನೆಯ ಕೊರತೆ, ಸೇನಾ ನಾಯಕತ್ವ ಮತ್ತು ಶಿಸ್ತಿನ ಕೊರತೆ, ಯುದ್ಧತಂತ್ರ ಮತ್ತು ಸೈನಿಕ ಪರಿಣಿತಿ ಇರಲಿಲ್ಲ, ಹೋರಾಟಗಾರರಲ್ಲಿ ನಿಶ್ಚಿತ ಗುರಿ ಇರಲಿಲ್ಲ, ದೇಶೀಯ ರಾಜರು ಬ್ರಿಟಿಷರಿಗೆ ತೋರಿದ ನಿಷ್ಠೆಯಾಗಿತ್ತು. ಇನ್ನು ಮೂವತ್ತಾರನೆಯ ಪ್ರಶ್ನೆ, ಮಹಿಳೆಯರ ಸ್ಥಾನಮಾನವನ್ನು ಹೇಗೆ ಉತ್ತಮಪಡಿಸಬಹುದು? ಮಹಿಳೆಯರ ಸ್ಥಾನಮಾನವನ್ನು ಹೇಗೆ ಉತ್ತಮಪಡಿಸಬಹುದು ಅಂದರೆ, ಮಹಿಳೆಯರ ಸ್ಥಾನಮಾನವನ್ನು ಉತ್ತಮಪಡಿಸುವ ಅಂಶಗಳು ಯಾವ್ಯಾವು? ಒಂದನೇದು ಮಹಿಳಾ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ. ಎರಡನೇ ಅಂಶ ಮಹಿಳಾ ಶಿಕ್ಷಣಕ್ಕೆ ಮಹಿಳಾ ಶಿಕ್ಷಣಕ್ಕೆ ಒತ್ತು, ಹೆಚ್ಚು ಒತ್ತನ್ನು ಮಹಿಳಾ ಶಿಕ್ಷಣಕ್ಕೆ ನೀಡಿದರು. ಬಾಲ್ಯ ವಿವಾಹ ಬಾಲ್ಯ ವಿವಾಹ ನಿಷೇಧ ನಿಷೇಧ ಕಾಯ್ದೆ ಜಾರಿಗೆ ತಂದರು. ಬಾಲ್ಯ ವಿವಾಹ ಅಂದರೆ ಹದಿನೆಂಟು ವರ್ಷದ ಒಳಗಡೆ ಇರುವಂಥ ಮಕ್ಕಳ ಮದುವೆಯ ನಿಷೇಧ ಅಂದರೆ ಮಾಡಬಾರ್ದು ಅನ್ನುವಂಥ ಕಾಯ್ದೆಯನ್ನು ತಂದರು. ಕಾಯ್ದೆ ಜಾರಿ. ನೆಕ್ಸ್ಟ್ ನಾಲ್ಕನೆಯ ಅಂಶ ವರದಕ್ಷಿಣೆ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿ. ಐದನೇ ಅಂಶ ಏನು ಬರಿಬೋದು? ಸ್ತ್ರೀ ಶಕ್ತಿ ಕಾರ್ಯಕ್ರಮ, ಸ್ತ್ರೀ ಶಕ್ತಿ ಕಾರ್ಯಕ್ರಮ. ಆರನೆಯ ಅಂಶ ಸ್ತ್ರೀ ಶಕ್ತಿ ಕಾರ್ಯಕ್ರಮ. ಆರನೆಯ ಅಂಶ ಸ್ವ ಉದ್ಯೋಗಕ್ಕಾಗಿ ಸ್ವ ಉದ್ಯೋಗಕ್ಕಾಗಿ ಏನು ಮಾಡ್ತಿದ್ರು? ಸಾಲ ಸೌಲಭ್ಯ. ಅಂದರೆ ಸ್ತ್ರೀಯರು ಏನಾದರೂ ನಾವೊಂದು ಉದ್ಯೋಗ ಮಾಡ್ತೀವಿ ಅಂತಂದರೆ ಏನು ಮಾಡ್ತಾರೆ? ಗೌರ್ಮೆಂಟು ಸಾಲವನ್ನು ನೀಡುತ್ತೆ ಆ ಒಂದು ಉದ್ಯೋಗಕ್ಕಾಗಿ. ಏಳನೇ ಅಂಶ ಸ್ಥಳೀಯ ಸಂಸ್ಥೆಗಳಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಶೇಕಡ ಮೂವತ್ತ್ಮೂರು ತರ್ಟಿ ತ್ರೀ ಪರ್ಸೆಂಟೇಜ್ ಮೀಸಲಾತಿ. ಎಂಟನೆಯ ಅಂಶ ರಾಜಕೀಯ ಮೀಸಲಾತಿ, ರಾಜಕೀಯ ಮೀಸಲಾತಿ ಅಲ್ಲಿಯೂ ಸಹ ಲೇಡೀಸ್ಗೆ ಸ್ತ್ರೀಯರಿಗೆ ಮೀಸಲಾತಿಯನ್ನು ನೀಡಿದ್ದಾರೆ. ಉದ್ಯೋಗದಲ್ಲಿ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ. ಹತ್ತನೇ ಅಂಶ ಏನು ಬರಿಬೋದು? ಮಹಿಳಾ ಆಯೋಗ ರಚನೆ, ಮಹಿಳಾ ಆಯೋಗ ರಚನೆ. ನೋಡಿ, ಮಹಿಳೆಯರ ಸ್ಥಾನಮಾನವನ್ನು ಹೇಗೆ ಉತ್ತಮಪಡಿಸಬಹುದು ಅಂದ್ರೆ ಈ ಎಲ್ಲ ಅಂಶಗಳಿಂದ ಮಹಿಳೆಯರ ಸ್ಥಾನಮಾನವನ್ನು ಉತ್ತಮಪಡಿಸಬಹುದು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ, ಮಹಿಳಾ ಶಿಕ್ಷಣಕ್ಕೆ ಒತ್ತು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿ, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿ, ಸ್ತ್ರೀಶಕ್ತಿ ಕಾರ್ಯಕ್ರಮ, ಸ್ವ ಉದ್ಯೋಗಕ್ಕಾಗಿ ಸಾಲ ಸೌಲಭ್ಯ, ಸ್ಥಳೀಯ ಸಂಸ್ಥೆಗಳಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿ, ರಾಜಕೀಯ ಮೀಸಲಾತಿ, ಉದ್ಯೋಗದಲ್ಲಿ ಮೀಸಲಾತಿ, ಮಹಿಳಾ ಆಯೋಗ ರಚನೆ. ಈ ಎಲ್ಲ ಅಂಶಗಳಿಂದ ಮಹಿಳೆಯರ ಒಂದು ಸ್ಥಾನಮಾನ ಉತ್ತಮಪಡಿಸಬಹುದಾಗಿದೆ. ಮೂವತ್ತೇಳನೇ ಪ್ರಶ್ನೆ, ಚಂಡಮಾರುತಗಳು ವಿನಾಶಕಾರಕಗಳಾಗಿವೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಚಂಡಮಾರುತಗಳು ವಿನಾಶಕಾರ ಕಾರಕಗಳಾಗಿವೆ, ಈ ಹೇಳಿಕೆಯನ್ನು ಸಮರ್ಥಿಸಿರಿ ಅಂತ ಹೇಳಿದ್ದಾರೆ. ಇದರಿಂದ ಚಂಡ ಮಾರುತಗಳು ವಿನಾಶಕಾರಕಗಳಾಗಿವೆ ಹೇಗೆಂದರೆ ಹೇಗೆಂದರೆ ಒಂದನೇದು ಪಾಯಿಂಟ್, ಇದರಿಂದ ಜನಜೀವನ, ಜನರ ಒಂದು ಜೀವನ ಏನಾಗುತ್ತೆ? ಅಸ್ತವ್ಯಸ್ತ ಆಗುತ್ತೆ. ಅಸ್ತವ್ಯಸ್ತ, ಜನರ ಒಂದು ಜೀವನ ಅಸ್ತವ್ಯಸ್ತ. ಎರಡನೆಯ ಅಂಶ ಏನು ಬರಿಬೋದು? ಇದರಿಂದ ಅಪಾರ ಸಾವು ನೋವು, ಪ್ರಾಣಿಗಳಾದರೂ ಸಾಯ್ಬೋದು ಅಥವಾ ಮನುಷ್ಯರಾದರೂ ಸಾಯ್ಬೋದು, ಅಪಾರ ಸಾವು ನೋವು. ಜಲರಾಶಿ ಲವಣ ಜಲರಾಶಿ ಲವಣಯುಕ್ತವಾಗುತ್ತದೆ. ನೆಕ್ಸ್ಟ್, ಬೆಳೆಗಳು ನಾಶ, ಬೆಳೆಗಳು ನಾಶ. ಐದನೇ ಅಂಶ, ಸಾರಿಗೆ ಸಂಪರ್ಕ, ಸಾರಿಗೆ ಸಂಪರ್ಕ, ವಿದ್ಯುತ್ ವಿದ್ಯುತ್ ಸೌಕರ್ಯದಲ್ಲಿ ವ್ಯತ್ಯಯ. ಸಾರಿಗೆ ಸಂಪರ್ಕ ವಿದ್ಯುತ್ ಸೌಕರ್ಯದಲ್ಲಿ ವ್ಯತ್ಯಯ ಆಗುತ್ತೆ. ಅಂದರೆ ಅಲ್ಲಿ ಸರಿಯಾಗಿ ಸಾರಿಗೆ ಸಂಪರ್ಕಗಳು ಸರಿಯಾಗಿ ಸಿಗಲ್ಲ ಮತ್ತು ಕರೆಂಟ್ ಹೋಗುವಂಥ ಚಾನ್ಸಸ್ ಇರುತ್ತೆ. ಅಲ್ಲಲ್ಲಿ ಕಂಬಗಳು ಬೀಳುವ ಸಂಭವ ಇರುತ್ತೆ, ಅಲ್ಲಿ ಸಹ ಅವಘಡಗಳು ಆಗುವ ಸಂಭವ ಇರುತ್ತೆ. ಸಾರಿಗೆ ಸಂಪರ್ಕ ವಿದ್ಯುತ್ ಸೌಕರ್ಯದಲ್ಲಿ ವ್ಯತ್ಯಯ. ಇನ್ನು ಆರನೆಯ ಅಂಶ ಸಾಂಕ್ರಾಮಿಕ, ಇದರಿಂದ ಸಾಂಕ್ರಾಮಿಕ ರೋಗನೂ ಸಹ ಹರಡ್ತಾವೆ. ಸಾಂಕ್ರಾಮಿಕ ರೋಗಗಳ ರೋಗಗಳಿಂದ ಹಾನಿ ಹೆಚ್ಚಾಗುತ್ತದೆ, ಹಾನಿ ಹೆಚ್ಚಾಗುತ್ತದೆ. ಇನ್ನು ಏಳನೇ ಅಂಶ ಏನು ಬರಿಬೋದು? ಜನರಿಗೆ ಭೂಕಂಪದ ಅನಾಹುತಗಳ ಭೂಕಂಪದ ಅನಾಹುತಗಳ ಅರಿವು ಮೂಡಿಸುವುದು. ಇದರಿಂದ ಭೂಕಂಪಗಳು ಸಹ ಆಗ್ತವ. ಇದರಿಂದ ಅವರಿಗೆ ಅರಿವು ಮೂಡಿಸೋದು ಸಹ ಒಂದು ಸಮಸ್ಯೆ ಆಗ್ಬಿಡ್ತೈತಿ. ನೆಕ್ಸ್ಟ್, ಶೀಘ್ರ ಶೀಘ್ರ ವೈದ್ಯಕೀಯ ಸೇವೆ ವ್ಯವಸ್ಥೆ, ಶೀಘ್ರ ವೈದ್ಯಕೀಯ ಸೇವೆ ವ್ಯವಸ್ಥೆ. ಚಂಡಮಾರುತಗಳು ವಿನಾಶಕಾರಕಗಳಾಗಿವೆ. ಯಾಕಂದರೆ ಇಲ್ಲಿ ಅವಘಡಗಳು ಆದಾಗ ಅಲ್ಲಿ ಶೀಘ್ರ ವೈದ್ ವೈದ್ಯಕೀಯ ವ್ಯವಸ್ಥೆ ಬೇಕಾಗುತ್ತೆ. ಇಷ್ಟು ನೋಡ್ರಿ, ಯಾವ್ಯಾವ ಅಂದರೆ ಜನಜೀವನ ಅಸ್ತವ್ಯಸ್ತ ಬರೀರಿ, ಅಪಾರ ಸಾವು ನೋವು, ಜಲರಾಶಿ ಲವಣಯುಕ್ತವಾಗುತ್ತದೆ, ಬೆಳೆಗಳು ನಾಶ ಆಗುತ್ತೆ, ಸಾರಿಗೆ ಸಂಪರ್ಕ ವಿದ್ಯುತ್ ಸೌಕರ್ಯದಲ್ಲಿ ವ್ಯತ್ಯಯ, ಸಾಂಕ್ರಾಮಿಕ ರೋಗಗಳಿಂದ ಹಾನಿ ಹೆಚ್ಚಾಗುತ್ತದೆ, ಜನರಿಗೆ ಭೂಕಂಪದ ಅನಾಹುತಗಳ ಅರಿವು ಮೂಡಿಸುವುದು, ಶೀಘ್ರ ವೈದ್ಯಕೀಯ ಸೇವೆ ವ್ಯವಸ್ಥೆ. ಈ ಎಲ್ಲ ಅಂಶಗಳು ಚಂಡಮಾರುತಗಳು ವಿನಾಶಕಾರಕಗಳಾಗಿವೆ. ಈ ಹೇಳಿಕೆಯನ್ನು ಸಮರ್ಥಿಸಿರಿ. ಇಲ್ಲಿ ನಾನು ನಾಲ್ಕು ಅಂಕದ ಒಟ್ಟು ನಾಲ್ಕು ಪ್ರಶ್ನೆಗಳನ್ನು ಈಗ ಬಿಡಿಸಿದೆ ನಾನು. ಮುಂದಿನದು ಭಾರತದ ನಕ್ಷೆ ಇದೆ. ನಾಳೆ ದಿನ ನಾನು ಏನು ಮಾಡ್ತೀನಿ, ಭಾರತದ ನಕ್ಷೆಯನ್ನು ಅದನ್ನು ರಚಿಸಿ, ಭಾರತ ನಕ್ಷೆಯನ್ನು ಸಹ ಯಾವ ರೀತಿ ರಚಿಸಬೇಕು ಅನ್ನೋದನ್ನು ತಿಳಿಸಿಕೊಟ್ಟು, ಅದರಲ್ಲಿ ಯಾವುದ್ಯಾವುದಿದೆ ಅಂದರೆ ಗೋವಿಂದ ಸಾಗರ, ಬಾಂಬೆ ಹೈ, ಎಂಬತ್ತೆರಡು ಪೂರ್ಣ ಒಂದೆರಡು ಅಂಶ ಪೂರ್ವ ರೇಖಾಂಶ, ಇಂದಿರಾ ಪಾಯಿಂಟ್, ಇವುಗಳನ್ನು ಏನು ಮಾಡಬೇಕಾಗಿದೆ, ಗುರುತಿಸಬೇಕಾಗಿದೆ. ಇದು ಐದು ಅಂಕದ ಒಂದು ಪ್ರಶ್ನೆಯಾಗಿದೆ. ಇದನ್ನು ನಾನು ನಿಮಗೆ ಭಾರತದ ನಕ್ಷೆಯನ್ನು ಹೇಗೆ ಈಸಿಯಾಗಿ ರಚಿಸ್ಬೋದು ಅನ್ನೋದನ್ನು ಹೇಳುತ್ತಾ ಅದರಲ್ಲಿ ಈ ಎಲ್ಲ ಅಂಶಗಳನ್ನು ಗುರುತಿಸುತ್ತೇನೆ.